ಹೇಳಿ.
ನಮ್ಮ ಮನೆ Gruhapraveshaಕೆ ಎಲ್ರಿಗೂ ಇನ್ವೈಟ್ ಮಾಡಕ್ಕೆ ಹೋಗ್ತಾ ಇದ್ವಿ. ಸ್ಟಾರ್ಟ್ ಮಾಡಿದ್ವಿ ಇವತ್ತಿಂದ.
ಇದೇ ನಮ್ಮ ಮನೆ, ಇಲ್ಲಿದೆಯಲ್ಲ, ರಿಯಲಿ ಇದೇ ನಮ್ಮ ಮನೆ. ಮಮ್ಮಿ ಒಂದು 15 ಸ್ಯಾರೀಸ್ ತಗೊಂಡಿದ್ದಾರೆ ನೋಡ್ಬೋದು, ಒಂದು 15 ಸೀರೆ 15 ಜನಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಕ್ಲೋಸ್ ರಿಲೇಟಿವ್ ಮಾತ್ರ ಕೊಡ್ತಾ ಇರೋದು.
15 ಜನಕ್ಕೆ ಅಂತ ತಗೊಂಡಿದ್ದೀನಿ.
ಹಾಯ್ ಗಾಯ್ಸ್, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ನನ್ನ ಜೊತೆಲಿ ಇನ್ನೊಬ್ರು ಕೂಡ ಇದ್ದಾರೆ. ಬನ್ನಿ ಮಮ್ಮಿ ಅವರೇ.
ಇನ್ನೊಬ್ರು ಹೊರಗಿನವರ.
ಸೊ ಇವತ್ತು ವ್ಲಾಗ್ನ ನಾನು ಒಬ್ಳೇ ಅಲ್ಲ, ನಮ್ಮಮ್ಮನೂ ಜೊತೆಯಲ್ಲಿ ಸೇರ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನಾನು ಹಾಗೂ ಮಮ್ಮಿ. ಸೊ ಇಬ್ರು ರೆಡಿಯಾಗಿ ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಏಂತಕ್ಕಪ್ಪ ಅಂದರೆ ಹೇಳಿ.
ನಮ್ಮ ಮನೆ Gruhapraveshaಕೆ ಎಲ್ರಿಗೂ ಇನ್ವೈಟ್ ಮಾಡಕ್ಕೆ ಹೋಗ್ತಾ ಇದ್ವಿ. ಸ್ಟಾರ್ಟ್ ಮಾಡಿದ್ವಿ ಇವತ್ತಿಂದ.
ಇವತ್ತಿಂದ ಅಫಿಷಿಯಲಿ ಇವತ್ತಿಂದ ಸ್ಟಾರ್ಟ್ ಮಾಡಿರೋದು.
ಹೌದು,
ಸೊ ಮೊದಲನೇ ಇನ್ವಿಟೇಷನ್ ನಮ್ಮ ವ್ಯೂವರ್ಸ್ಗೆ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ.
ಎಲ್ಲರೂ ಬನ್ನಿ ನಮ್ಮನೆ Gruhapraveshaಕೆ, ಬಾಳಗಂಚಿಗೆ.
ಸೊ ಎಲ್ಲರೂ ಬನ್ನಿ, ಹತ್ರ ಆದ್ರೆ
ಎಲ್ಲರೂ ಅಕಸ್ಮಾತ್ ಬರೋಕ್ಕಾಗ್ಲಂದ್ರೂ ಅಲ್ಲಿಂದನೇ ಆಶೀರ್ವಾದ ಮಾಡಿ, ದೇವ್ರು ಒಳ್ಳೇದು ಮಾಡಲಿ, ಎಲ್ಲ ಕಷ್ಟನೂ ತಡ್ಕೊಳ್ಳೋಷ್ಟು ಶಕ್ತಿ ಕೊಡಲಿ.
ಎಸ್ ಸುಖನ ಎಂಜಾಯ್ ಮಾಡೋಷ್ಟೂ ಕೂಡ ಶಕ್ತಿ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ.
ಆಯ್ತಾಯ್ತು. ಹೌದು,
ಸೊ ಎಸ್, ನಮ್ಮ ಮನೆ ಗೃಹ ಪ್ರವೇಶ ಇದೆ. ಇನ್ನೊಂದು ಎಷ್ಟು ದಿವಸ ಇದೆ?
ಇನ್ನು 15 ದಿವಸ ಐತೆ.
ಇನ್ನು 15 ಡೇಸ್, 15 ಡೇಸ್ ಅಲ್ಲಿ ಇನ್ನು 12 ಡೇಸ್, 12 ದಿವಸ ಇದೆ.
ಹೌದು, ಅಷ್ಟೇ. ಹಾಂ,
ಸೊ ಇವತ್ತಿಂದ ಲಿಟ್ರಲಿ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಮೊದಲನೇ ಇನ್ವಿಟೇಷನ್ ನಮ್ಮಮ್ಮ ನಮ್ಮ ಮನೆಗೆ ಬಂದವರೆ. ಮೊದಲನೇ ಇನ್ವಿಟೇಷನ್ ನಮಗೆ ಕೊಡ್ತೀರಾ?
ಹೌದು, ನಿಮಗೆ ಮಗಳಿಗೆ ಕೊಡೋದು.
ಸೊ ಪುನೀತ್ ಆಫೀಸ್ಗೆ ಹೋಗಿದ್ದಾರೆ.
ಕೊಟ್ಬಿಡ್ತೀನಿ. ಪುನೀತು ನಾನು ನೆನ್ನೆನೆ ಬೆಳಗ್ಗೆನೆ ಕೊಡಬೇಕಾಯ್ತು, ಅವ್ರು ಹೋಗ್ಬಿಟ್ಟಿದ್ರು. ಏನು ಮಾಡೋಂಗಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ, ಏನು ಹಿಂಗೆ ಕೊಡ್ತಾವಳಲ್ಲ ಮಗಳಿಗೆ ಅಳುಮೈನ್ ಬಿಟ್ಟು ಅಂತ. ಸೀರೆ ಇಟ್ಟು ಕೊಟ್ಬಿಡ್ತಿದ್ದೆ. ಸೀರೆ ಫಸ್ಟೇ ಕೊಟ್ಬಿಟ್ಟಿದ್ದೀನಲ್ವಾ, ಅದಕ್ಕೆ ಇನ್ವಿಟೇಷನು. ಕುಟುಂಬ ಸಮೇತ ಎಲ್ಲರೂ ಒಟ್ಟಿಗೆ ಬನ್ನಿ, ನನ್ನ ಮೊಮ್ಮಕ್ಕಳಿಗೆಲ್ಲ, ಅಳಿಮಯ್ಯ, Puneeth,
Thank you so much. Definitely ಬರ್ತೀವಿ,
ನಿಮ್ಮ ಅತ್ತೆ ಮಾವ ಅಲ್ಲಿಗೂ ಹೋಗಿ ಹೇಳ್ಬಿಟ್ಟು ಬರ್ತೀವಿ, ಎಲ್ಲರೂ ಬರಲಿ.
ಎಲ್ಲರೂ ಬರ್ತೀವಿ, ಸಹ ಕುಟುಂಬವಾಗಿ ಬರ್ತೀವಿ. ಸೊ ನಮ್ಮಮ್ಮ ಮನೆ ಗೃಹ ಪ್ರವೇಶದ ಇನ್ವಿಟೇಷನ್ ಕಾರ್ಡ್ ಎಲ್ಲಿದೆ ನೋಡಿ, ಇದೇ ನಮ್ಮ ಮನೆ. ಎಲ್ಲಿದೆಯಲ್ಲ, ರಿಯಲಿ ಇದೇ ನಮ್ಮ ಮನೆ. ಸೊ ಫಸ್ಟ್ ದೇವ್ರ ಹತ್ರ ಇಟ್ಬಿಡ್ತೀನಿ ನಾನು, ಪೂಜೆ ಮಾಡ್ಬಿಡ್ತೀನಿ ಆಮೇಲೆ.
ನೋಡು, ಆಟೋ ಬರ್ತಾ
ಇಲ್ಲ, ಇನ್ನೂ 9:15 ಬರ್ತಾ ಇದೆ.
ಟಕ್ ಟಕ್ ಅಂತಲ್ಲ.
ಬಾರ ಮೇಲೆ ಬಾರ. ಬಂತು. ಸೊ ಓಕೆ, ಆಟೋ ಕೂಡ ಬಂದಿದೆ, ಇವಾಗ ಹೊರಡೋಣ. ತುಂಬ ಬರಬೇಕು.
So yes guys, invitation card ನಮ್ಮಮ್ಮ ಆಲ್ರೆಡಿ ನನಗೆ ಕೊಟ್ಟಾಯ್ತು. ಇವತ್ತಿಂದ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಮನೆ ಹತ್ತತ್ರ ಒಂದು ಸ್ವಲ್ಪ ನಮ್ಮ ರಿಲೇಟಿವ್ಸ್ ಮನೆ ಎಲ್ಲ ಇದೆ. ಸೊ ನಾನು ಮಮ್ಮಿ ಇವಾಗ ಹೋಗ್ಬಿಟ್ಟು ಅಲ್ಲೆಲ್ಲ ಕೊಟ್ಕೊಂಡು ಬರ್ತೀವಿ. ಅದಾದ್ಮೇಲೆ ಇನ್ನೂ ಕೆಲಸ ಇದೆ ಇವತ್ತು. ಏನೇನು ಕೆಲಸ ಇದೆ?
ತುಂಬ ಕೆಲಸ ಐತೆ, ಮಾರ್ಕೆಟ್ಗೆ ಹೋಗ್ಬೇಕು,
ಮಾರ್ಕೆಟಿಗೆ ಹೋಗಬೇಕು, ಇನ್ನೂ ತುಂಬ ಕೆಲಸ ಇದೆ. ನೋಡೋಣ, ಆದಷ್ಟು ಎಲ್ಲ ಒಂದೊಂದೊಂದೊಂದಾಗಿ ಕವರ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಕವರ್ ಮಾಡ್ತೀವಿ.
ಸೊ ಬನ್ನಿ, ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗೋಣ. ಆಮೇಲೆ ನಮ್ಮ ಒಂದು ಸ್ಯಾರೀಸ್ ಬೇರೆ ಸೆಲೆಕ್ಟ್ ಮಾಡಬೇಕು.
ಹೌದು, ಇನ್ನು ಟೈಮ್ ಆಗತ್ತೆ.
ಆಟೋ ಬಂದ್ಬಿಟ್ಟಿದೆ. ಸೊ ಬನ್ನಿ ಹೊರಡೋಣ. Okay guys, welcome back. So ಇವಾಗ ನಾನು ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಛಾಯತ್ತೆ, ಅವ್ರ ಮಗಳು ಮನೆಗೆ ಬಂದಿದ್ದೀನಿ. ಇಲ್ಲಿ ಲೈಟ್ ಇಲ್ಲಿ ಸಾನಿಯಾ ಇಲ್ಲ.
ಹೊಲಕ್ಕೆ
ಸೊ ಇವಾಗ ನಮ್ಮ ಅಕ್ಕ ಇಲ್ಲಿ ನೋಡಿ, ಅದು ಬೆಳಗ್ಗೆ ಏನ್ ಪಟ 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 ಅಂತ ಹಂಗೆ ಪಲ್ಯ ಚಪಾತಿ.
ಹಾಯ್,
ಹಾಯ್ ಅಕ್ಕ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಸೊ ಏನೇನ್ ಮಾಡಿದ್ಯಾವ ನಿಮ್ಮ ಅತ್ತೆಗೋಸ್ಕರ?
ಚಪಾತಿ, ಬೀನ್ಸ್ ಪಲ್ಯ, ಬೆಂಡೆಕಾಯಿ ಪಲ್ಯ.
ಚಪಾತಿ, ಬೀನ್ಸ್ ಪಲ್ಯ, ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡ್ಬಿಟ್ಟಿದ್ದಾಳೆ ಅಂತ ಇಲ್ಲಿ ನೋಡಿ, ಎಲ್ಲ ರೆಡಿ. ಓ, ನಮ್ಮ ಅಕ್ಕ ನಾವು ಬರುವಷ್ಟು ಎಲ್ಲ ರೆಡಿ ಮಾಡ್ಬಿಟ್ಟಿದ್ದಾಳೆ. ಅಂಡ್ ಅದು ಸಾನಿಯಾ, ಸಾನಿಯಾ ಹಾಯ್ ಹಾಯ್.
ಹಾಯ್.
ರೆಡಿನಾ ಸಾನಿಯಾ ಎಲ್ಲ ಮಿಂಚಕ್ಕೆ?
ಹ್ಞೂ, ರೆಡಿ.
ಏನ್ ಗೊತ್ತಾ, ಹೆಣ್ಮಕ್ಳಿಗೆ ಏನಾದ್ರೂ ಫಂಕ್ಷನ್ ಇದ್ರೆ ಬರೀ ಏನಾದ್ರು ಹೊಸ ಬಟ್ಟೆ ಹಾಕೊಂಡು ಚೆನ್ನಾಗಿ ರೆಡಿಯಾಗಿ ಮಿಂಚ್ಬೇಕು ಅವತ್ತಿನ ದಿವಸ. ಅದೇ ಆ ಹಬ್ಬ ಆಗ್ಲಿ ಅಥವಾ ಏನೋ ಫಂಕ್ಷನ್ ಆಗ್ಲಿ ಅದ್ರದ್ದು ಲಕ್ಷಣನೇ ಅದು ಅಂತ ಹೇಳ್ಬೋದು. ಸೊ ಇವರು ಕೂಡ ರೆಡಿ ಆಗ್ತಾ ಇದಾರೆ. ಹೇಳಿದ್ವಿ, ಎಷ್ಟನೇ ತಾರೀಕು ಬರ್ತೀರವ?
ಮುಂಚೆ ಒಂದಿನ ಮುಂಚೆನೆ ಬರ್ತೀವಿ.
ಒಂದಿನ ಮುಂಚೆನೆ ಬರ್ತೀರಾ? ಒಂದಿನ ಆದ್ಮೇಲೆ ಹೋಗ್ಬೇಕು.
ಆಯ್ತು.
ಸೊ ಎಸ್, ನಾವ್ ಹೇಗ್ ರೆಡಿ ಆಗ್ತೀವೋ ಅದೇ ರೀತಿ ಇವರು ಕೂಡ ಫುಲ್ ಎಕ್ಸೈಟ್ಮೆಂಟ್ ಇಂದ ರೆಡಿ ಆಗ್ತಾರೆ. ಓಕೆ ಅಕ್ಕ, ಮಾಡವ ಬೇಗ ಬೇಗ, ಹೊಟ್ಟೆ ಹಸಿತೈತೆ.
ಆಯ್ತು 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 ಆಯ್ತು.
ಚಪಾತಿ ಹಾಕು.
ಆಯ್ತು.
ನಂದು ಅಕ್ಕ.
ಪ್ರವೇಶಕ್ಕೆ ಬನ್ನಿ, ಮಿಸ್ ಮಾಡ್ದಂಗೆ ಎಲ್ಲರೂ ಕುಟುಂಬ ಸಮೇತ ಬರಬೇಕು.
ಅಕ್ಕ ಬನ್ನಿ ಬನ್ನಿ ಬನ್ನಿ.
ಫಸ್ಟ್ welcome ಮಾಡ್ತಾ ಇರೋದು ವೀಣಕ್ಕನೇ. ಹಾಂ, ಮಿಸ್ ಮಾಡ್ದಂಗೆ ಬನ್ನಿ ಕುಮಾರ, ಆಯ್ತಾ?
ಒಂದ್ ದಿವಸ ಮುಂಚೆ ಬನ್ನಿ, ಒಂದ್ ದಿವಸ ಆದ್ಮೇಲೆ ಹೋಗಿ.
ಹೋಗಿ ಒಂದು ದಿವಸ ಬೇಗ ಬನ್ನಿ, ಒಂದು ದಿವಸ ಲೇಟಾಗಿ ಹೋಗಿ. ಅದೇ ಥರ ಐತೆ ಮನೆ, ನಮ್ಮನೇನೆ ಇಲ್ಲ, ಇದು ನಮ್ಮನೇನೆ,
ಕರೆಕ್ಟಾಗಿ. ಹಾಂ, ಕೆಲವರು ಬೇರೆ ಥರ ಹಾಕ್ಸ್ತಾರೆ.
ಅದೇ ಮನೆನೇ.
ಮನೆದೆಲ್ಲ ಇದು ನಮ್ಮನೇನೆ.
ಹ್ಞೂ, ಅದೇ ಮನೆನೇ.
ಅದಕ್ಕೆ ನಮಗೆ ಅದು ಇನ್ವಿಟೇಷನ್ ಮಾಡ್ಸೋಕೆ ಲೇಟ್ ಆಗ್ಬಿಟ್ಟಿದ್ದು ನಮಗೆ.
ಹ್ಞೂ,
ನಾವು ಇದನ್ನೇ ಕೊಡಬೇಕು ಅಂತ.
ಕರೆಕ್ಟು.
ನಮ್ಮನೇನೆ ಅದು.
ನೀನ್ ನೋಡಿದ ಸಾನಿಯಾ ಮನೆನಾ?
ಹಾ, ನೋಡಿದೆ, ಚೆನ್ನಾಗಿದೆ.
ಆ ಸಚಿನಿಗೆ ಹೇಳಿದ್ರವ ಬಂದಿದೆ ಅಂತ.
ಪ್ಲಾನಿಂಗ್ ಗಿಂತ ಚೆನ್ನಾಗಿದೆ.
ಹಾಂ,
ಅಲ್ವಾ?
ಬಟ್ಟೆ ಎಲ್ಲ ಯಾರಿಗೂ ಕೊಡ್ತಾ ಇಲ್ಲ ಕಣ್ವಣ, ಮಮ್ಮಿಗೆ ಒಂದಕ್ಕಷ್ಟೇ.
ಹೋಲ್ ಬಿಡತ್ತೆ. ಸುಮ್ಮನೆ ಆಗವಲ್ಲ ತಮ್ಮನೆ ತಗೊಳ್ಳು.
ಪ್ರವೇಶಕ್ಕೆಲ್ಲ ಅದು ಅವಶ್ಯಕತೆ ಇಲ್ಲ.
ಓನಮ್ಮ, ಬಾಳೆ ತಿಂತೀಯ? ಬಾಳೆ ಕೊಡ್ಲಾ ಒಂದೊಂದ?
ತಿನ್ನಲ್ಲ, ಜ್ವರ ಏನು ತಿಂತಾ ಇಲ್ಲ. ಎಲ್ಗೂ ಕಷ್ಟಪಟ್ಟು ಒಂದು ದೋಸೆ ತಿಂದು ಔಷಧಿ ಕುಡಿಸೈತೆ.
Okay guys, welcome back. So ಬಂದ್ವಿ ನಾವು ಇನ್ವಿಟೇಷನ್ ಕೊಟ್ಟು ಒಂದಿಬ್ರು ಮನೆಗೆ ಕೊಡೋಕ್ಕಾಗಿದ್ದು, ಇನ್ನೂ ಇಬ್ರು ಮನೇಲಿಲ್ಲ, ಇನ್ನೊಬ್ರು ಮನೆಗೆ ಇವಾಗ ಹೋಗಬೇಕು, ಲಕ್ಷಿತ್ ಬಂದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಬಂದ್ಬಿಟ್ವಿ. ಸೊ ಬಂದು ಲಕ್ಷಿತ್ನ ಕರ್ಕೊಂಡು ಮನೆಗೆ ಬಂದಿದ್ದೀವಿ. ಮಮ್ಮಿ ಫಸ್ಟ್ ಸರಿ ಇಲ್ಲಿಂದ ಹೊರಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸೀರೆಗಳು ತಗೋಬೇಕಿತ್ತು, ಒಂದು 10 ಜನಕ್ಕೆ ಸೀರೆ ಕೊಡಬೇಕು ಅಂತ ನಮ್ಮಮ್ಮ, ಅಂದರೆ ತುಂಬ ಕ್ಲೋಸ್, ಲೈಕ್ ನಮ್ಮ ಅತ್ತೆದಿರು ಮೇನಾಗಿ, ಸೊ ನಮ್ಮ ಸೋದರ ಅತ್ತೆದಿರು, ನಮಗೆ ಗಂಡು ಕೊಟ್ಟಂತ ಅತ್ತೆ, ಸೊ ಈ ಥರ ಎಲ್ಲ ಬರೀ ಅತ್ತೆದಿರಿಗಷ್ಟೇ ಅಲ್ವಾ ತೆಗಿತಾ ಇರೋದು ಮಮ್ಮಿ?
ಅಷ್ಟೆ ಅಷ್ಟೆ.
ಬರೀ ಅತ್ತೆದಿರಿಗಷ್ಟೇ ತೆಗಿತಾ ಇರೋದು. ಸೊ ಎಲ್ಲರಿಗೂ ಇಲ್ಲೇ ನನ್ನ ಹತ್ರನೇ ಸೀರೆ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲೇ ತೆಗಿತಾ ಇದ್ದಾರೆ. ಸೊ ಬನ್ನಿ ನೋಡೋಣ ನಮ್ಮಮ್ಮ ಯಾವ ಥರ ಸೀರೆ ಸೆಲೆಕ್ಟ್ ಮಾಡ್ತಾರೆ.
ಸೆಲೆಕ್ಟ್ ಎಲ್ಲ ನೀನೇ ನೋಡ್ಕೊಡು, ನಾನು ನೀನು ನನಗಿಂತ ನೀನೇ ಚೆನ್ನಾಗಿ ಮಾಡ್ತೀಯ. ಯಾವ ರೇಂಜು ಏನು ಕತೆ.
ಸೊ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದರೆ ಇದೊಂದು ಬೆನಿಫಿಟ್ ಏನಪ್ಪ ಅಂದರೆ, ನಮ್ಮ ಮನೆಗೆ ಅಂತಲೇ ಸೀರೆ ಬೇಕು ಅಂದ್ರೂ ನಾನೊಂದು ಸ್ವಲ್ಪ ಅಫೋರ್ಡೆಬಲ್ ಪ್ರೈಸಲ್ಲೇ ನಮ್ಮ ಅಮ್ಮಂಗೆ ಕೊಡ್ಬೋದು. ಸೊ ಅಫೋರ್ಡೆಬಲ್ ಪ್ರೈಸ್ ಅಂದರೆ ನಾನು ಆದಷ್ಟು ಮಾರ್ಜಿನೇ ಇಟ್ಕೊಳ್ದಂತೆ ನನಗೆ ಯಾವ ಪ್ರೈಸಲ್ಲಿ ಬಂದಿದೆ ಅದೇ ಪ್ರೈಸಲ್ಲಿ ಕೊಡೋಣ ಅಂತ ಅಂದ್ಕೊಂಡು ಒಂದಷ್ಟು ಸ್ಯಾರಿಗಳನ್ನ ತೋರಿಸ್ತಾ ಇದ್ದೆ ಮಮ್ಮಿಗೆ. ಇದು ಈ ರೇಂಜ್ ಇದೆ, ಇದು ಈ ರೇಂಜ್ ಇದೆ, ನೀನು ಯಾವ ರೇಂಜಲ್ಲಿ ಕೊಡ್ತೀಯ ಅಂತ. ಸೊ ಈ ಸತಿ ತುಂಬ ಕಾಸ್ಟ್ಲಿ ಅಂದರೆ ಪ್ರತಿ ಸತಿ ಇವಾಗ ನನ್ನ ಮದುವೆ ಆಗಲಿ ಅಥವಾ ಲಚ್ಚು ಮದುವೆ ಆಗಲಿ ಎಲ್ಲರಿಗೂ ಸಿಲ್ಕ್ ಸ್ಯಾರಿ ಅಂದರೆ ರೇಷ್ಮೆ ಸೀರೆನೇ ಕೊಟ್ಟಿರೋದು. ಸೊ ಈ ಸತಿ ಒಂದು ಸ್ವಲ್ಪ ಸಿಂಪಲಾಗಿ ಕೊಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಸಿಂಪಲ್ ಅಂದರೆ ತುಂಬ ಕಾಸ್ಟ್ಲಿ ಅಲ್ಲ, ಬಟ್ ಚೆನ್ನಾಗಿರಬೇಕು ಸೀರೆ, ಅವ್ರು ಉಟ್ಕೋಬೇಕು ಆ ಥರ ಸ್ಯಾರಿನ ನೋಡ್ತಾ ಇದ್ದಾರೆ. ಸೊ ಲಚ್ಚು ಏನೋ ಗೋಲ್ಡನ್ ಸ್ಯಾರಿ ನೋಡು ಮಮ್ಮಿ ಚೆನ್ನಾಗಿದೆ ಅಂತ ಹೇಳಿದ್ಲಂತೆ. ಅದಕ್ಕೆ ಗೋಲ್ಡನ್ ಸ್ಯಾರಿನಲ್ಲಿ ಒಂದು ಸ್ವಲ್ಪ ಪೀಸಸ್ ಉಳಿದಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದೆ ಮಮ್ಮಿಗೆ, ಇದೆ ಗೋಲ್ಡನ್ ಸ್ಯಾರಿ ಮತ್ತು ಇನ್ನೊಂದು ಸ್ವಲ್ಪ ಲೋ ಬಜೆಟಲ್ಲಿ ಬೇಕಾದರೆ ನೋಡು ಅಂತ. ಬಟ್ ನಮ್ಮಮ್ಮ ಬೇಡ, ಅಷ್ಟೊಂದು ಲೋ ಬಜೆಟು ಬೇಡ, ಸ್ವಲ್ಪ ಮಿಡ್ ರೇಂಜಲ್ಲಿ ಇರಲಿ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಕೆಲವೊಂದು ವರ್ಕ್ ಸ್ಯಾರೀಸ್ ಎಲ್ಲನೂ ಕೂಡ ಬಂದಿದೆ, ಅದನ್ನೆಲ್ಲ ನಿಮಗೆ ತೋರಿಸಿಲ್ಲ. ಬಟ್ ಈ ಗೃಹ ಪ್ರವೇಶ ಇದೆಲ್ಲನೂ ಕೂಡ ಮುಗಿಸ್ಕೊಂಡು ಅದಾದಮೇಲೆ ಡೀಟೇಲಾಗಿ ವ್ಲಾಗ್ಸ್ ಮಾಡ್ತೀನಿ, ಅಂದರೆ ಸ್ಯಾರಿದು ಸೆಲ್ ಮಾಡೋದೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಯಾಕೆ 4-5 ಡೇಸಿಂದ ವ್ಲಾಗ್ ಹಾಕಿಲ್ಲ ಸುಪ್ರಿಯಾ ಅಂತ ಕೇಳ್ಬೋದು. ಯಾಕಂದರೆ ಊರಿಗೆ ಬಂದುಬಿಟ್ಟಿದ್ದೀವಿ, ಊರಲ್ಲಿ ಒಂದು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲನೂ ಲಾಸ್ಟ್ ಮೂಮೆಂಟ್ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಅದರಿಂದ ಹೇಳಿಬಿಟ್ಟು ನಾವು ಊರಿಗೆ ಬಂದಿದ್ದೀವಿ. ಆ್ಯಂಡ್ ಊರಲ್ಲಿ ನೆಟ್ವರ್ಕ್ ಕರೆಕ್ಟಾಗಿ ಸಿಗೋದಿಲ್ಲ, ಸೊ ಅದಕ್ಕೇ ನಾವು ವ್ಲಾಗ್ಸ್ ಏನೂ ಹಾಕೋದಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಈ ಸ್ಯಾರಿಗಳ್ನ ತೋರಿಸ್ತಾ ಇದ್ದೆ. ಇದೊಂದು ಸ್ವಲ್ಪ ಬನಾರಸಿ ಥರ ಬರುತ್ತಲ್ಲ, ಖಾದಿ ಜಾರ್ಜೆಟ್ ಸ್ಯಾರಿ. ಸೊ ಇದು ತುಂಬ ಚೆನ್ನಾಗಿತ್ತು. ಸೊ ಇದನ್ನು ಕೂಡ ಎಲ್ಲ ಕಲರ್ಸ್ನು ಮಮ್ಮಿಗೆ ತೋರಿಸ್ತೆ ನೋಡಿ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಮಮ್ಮಿಗೆ ಇಷ್ಟ ಆಯಿತು.
ದೊಡ್ಡ ಕವರ್ಗೆ ಹಾಕ್ಬೇಕು ತಾನೆ, ಚಿಕ್ಕ ಕವರ್ಗೆ ಹಾಕಿದ್ಯಾ? ಅದಕ್ಕೆ
ನಾನು ಮಾಡ್ತೀನಿ ಬಿಡು, ಒಂದು ಕವರ್ಗಳು.
ಈಗ ಇವನೇ ಒಂದು 10 ಕೊಟ್ಬಿಡು ಸಾಕು.
ಒಂದು ಹತ್ತಿಲ್ಲ, ಇಷ್ಟು ಇಲ್ಲೆಲ್ಲ ಇಷ್ಟು ತೋರಿಸ್ತಾ ಇದ್ದೀನಲ್ಲ, ಇದಿಷ್ಟಿದೆ.
1 2 3 4 5 6.
ಇಲ್ಲೊಂದು 6.
ಹ್ಞೂ, 6.
ಮಮ್ಮಿ ಆ್ಯಕ್ಚುಲಿ ಈ ಸತಿ ಕ್ರೇಪ್ ಸಿಲ್ಕಲ್ಲಿ ತಗೊಳ್ಳಿಲ್ಲ, because crepe silk ಸಾಮಾನ್ಯವಾಗಿ ಇವಾಗ ತುಂಬ ಜನ ತಗೊತಾನೆ ಇದ್ದಾರೆ. ಸೊ ಈ ಖಾದಿ ಜಾರ್ಜೆಟ್ ಚೆನ್ನಾಗಿರುತ್ತೆ, ಉಟ್ಕೊಳ್ಳೋದಕ್ಕೂ ಕೂಡ ತುಂಬ ನೀಟಾಗಿ ಕೂರುತ್ತೆ ಅಂತ ಹೇಳಿಬಿಟ್ಟು ಖಾದಿ ಜಾರ್ಜೆಟ್ನ ತಗೊಂಡಿದ್ದಾರೆ. ಮತ್ತು ಜಾರ್ಜೆಟ್ ಮೆಟೀರಿಯಲಲ್ಲಿತ್ತು, ಆ ಸ್ಯಾರೀಸ್ನ ತಗೊಂಡಿದ್ದಾರೆ.
ಈಗ ಭಾಗ್ಯ ಪ್ರೇಮತ್ತೆಗೆ, ಭಾಗ್ಯ ಆಂಟಿಗೆ,
ಇವಾಗ ಯಾರ್ಯಾರಿಗೆ ಹೇಳು ಫಸ್ಟ್. ಇದು ಪ್ರೇಮ ಆಂಟಿ ಕೊಟ್ಟು,
ಸುಖಿಗೆ.
ಇದು ಭಾಗ್ಯ ಆಂಟಿ ಕೊಟ್ಟು, ಇದು ನಮ್ಮತ್ತೆ ಕೊಟ್ಟು,
ಹ್ಞೂ
ಇದು ಯಶೋದತ್ತೆ ಕೊಟ್ಟು, ಇದು ಛಾಯತ್ತೆ ಕೊಟ್ಟು, ಇದು ಭಾಗ್ಯ ಆಂಟಿ ಕೊಟ್ಟು, ಇದು ಸುಖಿಯ ಕೊಟ್ಟು.
ಹ್ಞೂ ಹ್ಞೂ
ಆಮೇಲೆ
ಹ್ಞೂ 6 ಆಯ್ತಲ್ಲ.
ಛಾಯತೆ, ಪ್ರೇಮತ್ತೆ, ಭಾಗ್ಯ ಆಂಟಿ.
ಇವೇ ಅವರಿಬ್ಬರ.
ಏ ತಡಿ ಮಮ್ಮಿ, ದೊಮ್ಲೂರ್ ಆಂಟಿ ನಮ್ಮತ್ತೆ, ಹಾಂ ಸುಖಿ ಅಕ್ಕ.
ಹ್ಞೂ, 2. ಹ್ಞೂ
ಆಮೇಲೆ ಇವರಿಬ್ರು ದೊಡ್ಡಮ್ಮದಿರು, ಯಶೋಧ ದೊಡ್ಡಮ್ಮ ಮತ್ತು ಕುಶ ದೊಡ್ಡಮ್ಮ.
ಹ್ಞೂ
ಛಾಯತೆ, ಪ್ರೇಮತ್ತೆ, ಭಾಗ್ಯತ್ತೆ, 8.
20 ಸರಿ ಎಣಿಸ್ತಾನೆ ಎಣಿಸು ನೀನು.
ಎಲ್ಲ ಎಣಿಸ್ದೆ ಅವ್ರನ್ನ
ಹ್ಞೂ, ಇನ್ನೇನು ಈ ಇವ್ರಿಗೆ ಬಾಳ್ಗಂಚರ್ ಇಬ್ಬರಾಳು
ಮಮ್ಮಿ? ಫಸ್ಟು ಬಾಳ್ಗಂಚಿನ ಇಬ್ರು ಎಣಿಸ್ಬಿಡೋದೆ ಆಯ್ತಾ?
ಎಣಿಸ್ಬಿಡು. 5 ಜನ.
ನೋಡಿಲಿ, ಪ್ರೇಮ ಆಂಟಿ, ಭಾಗ್ಯ ಆಂಟಿ, ಕುಶ ದೊಡ್ಡಮ್ಮ, ಯಶೋಧ ದೊಡ್ಡಮ್ಮ, ಸುಖಿ ಆಂಟಿ.
ಸುಖಿ. ಆಯಿತು, 5 ಜನ.
ಆಯ್ತಾ? 5 ಜನ ಆಯ್ತಾ?
ಹಾಂ ಹಾಂ
ನಮ್ಮತ್ತೆ, ದೊಮ್ಲೂರತ್ತೆ, ಛಾಯತ್ತೆ, 8 ಜನ ಆಯ್ತಾ?
ಹ್ಞೂ ಹ್ಞೂ 8 ಜನ ಆಯಿತಾ? ಹಾಂ, ಇನ್ನೊಬ್ರದ್ದು ಯಾವುದೋ 9 ಜನಕ್ಕೆ ಬಂದಿತ್ತಲ್ಲ, ಆ ಬುಕ್ಕಲ್ಲಿ ಬರ್ಕೊಂಡಿದ್ದೀನಿ. ಹಾಳಾರ ಆ ಬುಕ್ ಬ್ಯಾಗ್ ತರಬಾರ್ದ ನಾನು ಹ್ಯಾಂಡ್ ಬ್ಯಾಗ. 9ರಲ್ಲಿ ಒಂದು ಸೀರೆ ಎಕ್ಸ್ಟ್ರಾ ತಗೋ ಮಮ್ಮಿ ಅಂತ ಲಚ್ಚು ಅಂದ್ಲು, ಒಂದು 2 ಎಕ್ಸ್ಟ್ರಾ ತಗೊಂಡಿರು ಅಂತ.
ಇನ್ಯಾರವರೇ ಇನ್ಯಾರವರೇ? ಕಲರ್, ಈ ಕಲರ್, ಈ ಕಲರ್, ಎರಡು ಕಲರ್ ತೆಗಿಲ್ಲ ಇಲ್ಲ.
ಹ್ಞೂ
ನೀನು ಇವ್ರಿಗೆ ಇದು, ಇವ್ರಿಗೆ ಇದು ಅಂತ ಅನ್ಕೋಬಿಟ್ ಬರ್ದ್ಬಿಡ್ತೀನಿ ತಡಿ ನಾನು.
ಬರೀ ಅಂತ ಈಗ 10 ಸೀರೆ ತಗೊಳ್ಳೋ ಸರ್, ಇಲ್ಲ 12 ತಗೊಂಡಿಲ್ಲ.
ನಂಗೆ ಗೊತ್ತಿಲ್ಲ, ನೀನು ಜಾಸ್ತಿ ತೊಗೊಂಡಿದ್ರು ವಾಪಸ್ ತಂದ್ಕೊಡು ನನಗೆ, ನಾನು ಬೇಕಾದ್ರೆ ಇದು ಮಾಡ್ಕೊತೀನಿ.
ಇದು ಇದ್ರೊಳಗೆ 5 ಇವಾವೆ. ಅದೇ ಈಗ ಇದ್ರೊಳಗೆ 5.
5 6 ಇಲ್ಲಿ, 3 3 6.
ಹಾಂ, ಇಲ್ಲಿ 5. ಹ್ಞೂ, 6ವ? 6 6ವ?
ಹ್ಞೂ,
1 2 3 4 5 6 7 8 10 6 14 ಸೀರೆ ಸಾಕು. ಮಡಗು, ಇನ್ನೇನು ಯಾವ ತೆಗಿಬೇಡ, ಮಡಗು. ಇಲ್ಲ ಇನ್ನೊಂದು ಹಾಕ್ತೀಯ 15ಕ್ಕೆ. ಸುಮ್ಮನೆ ಯಾಕೆ ತಗೊಂಡ್ರೆ ಆಮೇಲೆ ಯಾರಿಗಾರು ಕೊಟ್ಬಿಡ್ತೀವಿ ನಾವು. ಸರಿ ಬಿಡೋದು. ಈಗ ಅತ್ತೆ ತಗೊಂಡಿದ್ರೆ ಇದು ಇಂಥದ್ರಲ್ಲೇ ಇನ್ನೂ ಚೆನ್ನಾಗಿರೋದು ಅತ್ತೆ ಕೊಟ್ಟಿದ್ದು ನಾವು ಈಗ ಮೊನ್ನೆ ಪಕ್ಷಕ್ಕೆ.
ಅತ್ತೆಗೆ ಒಂಥರ ಡಿಫ್ರೆಂಟ್ ಅದು
ಕಾಸ್ಟ್ಲಿನಲ್ವ ಅದು?
ಚೂರು. ಹ್ಞೂ
ಅದು ದುಡ್ಡು ಕೊಟ್ಟೇ ಇಲ್ವಲ್ಲ ನಾನು ನಿನಗೆ. ನಾನು ಯಾವುದೂ ದುಡ್ಡು ಕೊಟ್ಟೇ ಇಲ್ಲ ನಿನಗೆ.
ಹ್ಞೂ, ನೀನು ಸೀರೆ ದುಡ್ಡು ಯಾವುದು ಕೊಟ್ಟಿಲ್ಲ ನನಗೆ.
ಇದ್ರದ್ದು ಕೊಟ್ಟಿಲ್ಲ.
ಓಕೆ ಗೈಸ್, ಸೊ ನಮ್ಮ ಮಮ್ಮಿ ಒಂದು 15 ಸ್ಯಾರೀಸ್ ತಗೊಂಡಿದ್ದಾರೆ ನೋಡ್ಬೋದು. ಒಂದು 15 ಸೀರೆ 15 ಜನಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಕ್ಲೋಸ್ ರಿಲೇಟಿವ್ಗೆ ಮಾತ್ರ ಕೊಡ್ತಾ ಇರೋದು.
15 ಜನಕ್ಕೆ ಅಂತ ತಗೊಂಡಿದ್ದೀನಿ.
Because ಅಂದ್ರೆ ತುಂಬಾ ಹಿಂಗೆ ಕೊಡ್ಲೇಬೇಕು, ಶಾಸ್ತ್ರಯುತವಾಗಿ ಕೊಡ್ಲೇಬೇಕು ಅವ್ರಿಗೆ ಅನ್ನೋರ್ಗೆ ಮಾತ್ರ. Because ಗೊತ್ತೇ ಇರುತ್ತೆ ಮನೆ ಕಟ್ಟಬೇಕು ಅಂದ್ರೆ ಬಜೆಟ್ ಮೀರಿ ಎಲ್ಲ ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಎಲ್ಲರಿಗೂ ನಮ್ಮ ಮದ್ವೆ ಟೈಮಲ್ಲಿ, ನನ್ನ ಮದ್ವೆ ಟೈಮಲ್ಲಿ, ಲಚ್ಚು ಮದ್ವೆ ಟೈಮಲ್ಲೆಲ್ಲ ಎಲ್ಲರಿಗೂ ತುಂಬಾ ಒಳ್ಳೊಳ್ಳೆ ಸೀರೆ.
ಎಲ್ರಿಗೂ ಕೊಟ್ಟಿದ್ದೀವಿ,
ಸೊ ಈ ಟೈಮಲ್ಲಿ ಜಸ್ಟ್ ಶಾಸ್ತ್ರೋಕ್ತವಾಗಿ ಕೊಡಬೇಕು ಅನ್ನೋರ್ಗೆ ಮಾತ್ರ ತಗೊಂಡಿರೋದು. ಅದೇ ಒಂದು 15 ಸೀರೆ ಆಗೋಯ್ತು. ಬಟ್ ಎಲ್ಲರಿಗೂ ಒಂದೇ ರೇಟ್, ಯಾರಿಗೂ ಜಾಸ್ತಿ ಕಡಿಮೆ ಏನೂ ಇಲ್ಲ, ಎಲ್ಲರಿಗೂ ಒಂದೇ ರೇಟಲ್ಲೇ ತಗೊಂಡಿರೋದು ಅಷ್ಟೇ, ಕಲರ್ ಮಾತ್ರ ಡಿಫ್ರೆಂಟ್ ಅಷ್ಟೇ.
ಎಲ್ಲರಿಗೂ ಒಂದೇ ರೇಟು, ಕಲರ್ ಡಿಫ್ರೆನ್ಸ್ ಅಷ್ಟೇ, ಒಂದೊಂದೇ.
ಸೊ ಒಂದಿಷ್ಟು ಸೀರೆಗಳನ್ನ ತಗೊಂಡಿದ್ದಾರೆ. ಇವಾಗ ಇನ್ನು ನಮ್ಮ ಅಕ್ಕನ ಮನೆಗೆ ಹೋಗ್ಬೇಕು. ಇವಾಗ ನಮ್ಮ ಅಕ್ಕ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಮತ್ತೆ ನಮ್ಮ ಮಮ್ಮಿ ಹೊರಡ್ತಾರೆ. ಇರಮ್ಮ ಇವತ್ತೊಂದ್ ದಿವಸ ತೆಗೆ.
ಇಲ್ಲ ಕಣ, ಹೋಯ್ತೀನಪ್ಪ, ಇನ್ನೂ ಎಷ್ಟು ಕೆಲಸ ಐತಲ್ಲಿ.
ಇನ್ನು ಎಷ್ಟು ಕೆಲಸ ಐತೆ, ಇನ್ನು ಎಷ್ಟು ಕೆಲಸ ಐತೆ.
ಓ ರಾಮ,
ಹೆಂಗ ಅನಿಸ್ತು ಮಮ್ಮಿ ನಿಂಗೆ ಸೀರೆ ಎಲ್ಲ?
ಓ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಬೇರೆ ಕಡೆ ಏನಾದ್ರು ತಗೊಂಡಿದ್ರೆ ಇನ್ನೂ ಕಡಿಮೆ ಸಿಕ್ಕಿರೋದ?
ಅಂತ ಯಾಕೆ ಯಾರು ಕೊಟ್ಬಿಡ್ತಾರೆ ಕಡಿಮೆಗೆ?
ನಾನೇನಪ್ಪ ಅಂದ್ರೆ ನನಗೆ ಯಾವ ರೇಟಿಗೆ ಸ್ಯಾರೀಸ್ ಬಂದಿದ್ದೋ ಅದೇ ರೇಟ್ಗೆ ಕೊಡ್ತಾ ಇದ್ದೆ.
ಹಾಂ,
ನಮ್ಮ ಅಮ್ಮಂಗೆ ಲಾಭ ಗೀಭ ಎಲ್ಲ ಇಟ್ಕೊಂಡು ಕೊಡ್ತಾ ಇಲ್ಲ.
ಈಗ ಇನ್ನೂ ನನಗೆ ನಿನಗೆ ಇನ್ನೂ 10,000 ಲಾಸ್ ಇದ್ದಂಗಿಲ್ಲ.
ಏಕೆ ಏನ್ ತೊಂದ್ರೆ ಇಲ್ಲ. ಬೇರೆಯವ್ರಿಗೆ ನೀನು ಬೇರೆಯವ್ರ ಹತ್ರ ತಗೊಂಡಿದ್ರೆ ಇನ್ನ ಜಾಸ್ತಿ ದುಡ್ಡು ತಗೋತಿರೋದು.
ಏನು ಹಾಕ್ಬೇಕು?
ಇದೇ ಸುಶೀಲಾ ದೊಡ್ಡಮ್ಮ.
ಸೊ ಒಂದು 15 ಸ್ಯಾರೀಸ್ನ ತೊಗೊಂಡ್ರು ಮಮ್ಮಿ. ಆ್ಯಂಡ್ ಎಲ್ಲನೂ ಕೂಡ ಇವಾಗ ಈ ಥರ ಕವರಲ್ಲಿ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. Because mummy ಇದಾದಮೇಲೆ ನಾವು ಲಕ್ಷಿತ್ ಇನ್ನೇನು ಬಂದುಬಿಡ್ತಿದ್ದ, ಸೊ ಅವನ್ನ ಕರ್ಕೊಂಡು ಮತ್ತೆ ನಮ್ಮ ಅಕ್ಕ ಮನೆಗೆ ಹೋಗಿ ಅಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹಾಗೆ ಬಂದು ಡೈರೆಕ್ಟಾಗಿ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳಿದರು ಮಮ್ಮಿ. ಸೊ ಅದಕ್ಕೆ ಎಲ್ಲನೂ ಫಸ್ಟೇ ಪ್ಯಾಕ್ ಮಾಡಿಡ್ತಾ ಇದ್ದೀನಿ. ಆ್ಯಂಡ್ ಒಂದು 15 ಸ್ಯಾರೀಸ್ ಅಷ್ಟೇ ತೊಗೊಂಡಿದ್ದು. ತುಂಬ ಜಾಸ್ತಿ ಜನ ನಾನು ಆಗಲೇ ಹೇಳಿದಾಗೆ ಎಷ್ಟು ತುಂಬ ಇಂಪಾರ್ಟೆಂಟ್ ಇರೋರು ಕೊಡಲೇಬೇಕು ಅನ್ನೋರಿಗೆ ಮಾತ್ರ ಕೊಟ್ಟಿದ್ದು. ನಿಮ್ಗೆ ಹೇಗೆ ಅನಿಸ್ತು ಸ್ಯಾರೀಸ್ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಸೊ ಮಮ್ಮಿ ಹೋದ್ಮೇಲೆ ಮತ್ತೆ ನಾವು ಮಧ್ಯಾಹ್ನ ಅಕ್ಕ ಮನೇಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಸಂಜೆಗೆ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಸೊ ಅನ್ನ ಸಾಂಬಾರೆಲ್ಲ ಬೇಡ, ಸಿಂಪಲ್ಲಾಗಿ ಚಪಾತಿ ಮತ್ತು ಬದನೆಕಾಯ್ದು ಒಂಥರ ತೊಕ್ಕು ಥರ ಮಾಡ್ತಾರೆ. ಬದನೆಕಾಯಿ ಗೊಜ್ಜು ಅಂತಲೂ ಕೂಡ ಕರಿಬೋದು, ತೊಕ್ಕು ಅಂತಲೂ ಕೂಡ ಕರಿಬೋದು. ಸೊ ಇದು ಫಸ್ಟ್ ಟೈಮ್ ನಾನು ನನ್ನ ಒಂದು ರೆಸಿಪಿ ಅಂತಲೇ ಅಂದ್ಕೊಳ್ಳಿ, because ಇದು ನಾನು ಎಲ್ಲೂ ನೋಡಿಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, because ನನಗೆ ಫೇವ್ರೇಟ್ ಆಯಿತಾ ಬದನೆಕಾಯಿ. ಸೊ ಅದ್ರದ್ದು ಏನಾದರೂ ಒಂದು ಮಾಡೋಣ ಇತ್ತು ಬದನೆಕಾಯಿ ಮನೇಲಿ. ಸೊ ಏನಾದರೂ ಒಂದು ಚೆನ್ನಾಗಿರೋ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾತ್ರ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ. ಸೊ ಬದನೆಕಾಯಿನ ಈ ಥರ ರೌಂಡ್ ಶೇಪಲ್ಲಿ ಸ್ಲೈಸ್ ಮಾಡ್ಕೊಂಬಿಡ್ಬೇಕು. ಸ್ಲೈಸ್ ಮಾಡಿಕೊಂಡು ನೀಟಾಗಿ ಅದನ್ನ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ರೆ ಕಪ್ಪಗಾಗೋದಿಲ್ಲ.
ಸೊ ಒಂದು 3 ಬದನೆಕಾಯಿ ಸಾಕು, ತುಂಬಾ ಚೆನ್ನಾಗಾಗುತ್ತೆ ಆಯಿತಾ ಟೇಸ್ಟ್ ಮಾತ್ರ. ಬದನೆಕಾಯಿ ಇಷ್ಟಪಡೋರಿಗೆ ತುಂಬ ಇಷ್ಟಪಡ್ತೀರಾ, ಕೆಲವೊಬ್ರು ತಿನ್ನೋದಿಲ್ಲ. ಸೊ ತಿಂದೆಲ್ಲ ಇರೋರು ಕೂಡ ಇದನ್ನು ಒಂಥರ ಫಿಶ್ ಫ್ರೈ ಥರ ಇರುತ್ತೆ. ಏನಪ್ಪ ಅಂದರೆ ಕಾರ್ತಿಕ್ ಮಾಸ ಅಲ್ಲ, ನಾವು ನಾನ್ ವೆಜ್ ತಿನ್ನೋದಿಲ್ಲ ಕಾರ್ತಿಕ್ ಮಾಸದಲ್ಲಿ. ಸೊ ಏನಾದರೂ ಈ ಥರ ರುಚಿ ರುಚಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟಲ್ಲಿ ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೇ ಈ ರೀತಿಯಾಗಿ ಮಾಡೋಣ. ಸಡನ್ಲಿ ಹಿಂಗೆ ಕುತ್ಕೊಂಡಿರ್ಬೇಕಾದ್ರೆ ತಲೆಯಲ್ಲಿ ಓಡ್ತು ಇದು ಅವತ್ತಿನ ದಿವಸ, ಇದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಬದನೆಕಾಯಿನೆಲ್ಲ ಈ ಥರ ರೌಂಡ್ ಶೇಪಲ್ಲಿ ಸ್ಲೈಸ್ ಮಾಡಿಕೊಂಡು ಅದಾದಮೇಲೆ ಅದರಲ್ಲಿ ಒಂದು ಸ್ವಲ್ಪ ಧನಿಯಾ ಪೌಡರು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ ಇದಿಷ್ಟನ್ನು ಹಾಕ್ಕೊಂಡು ಅದನ್ನ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡಬೇಕು. ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಮ್ಯಾರಿನೇಟ್ ಅಂದರೆ ಎಲ್ಲದಕ್ಕೂ ಸಮವಾಗಿ ಅದು ಖಾರ ಏನಿರುತ್ತಲ್ಲ ಅದು ನೀಟಾಗಿ ಮ್ಯಾರಿನೇಟ್ ಆಗಬೇಕು. ಇದನ್ನು ಮಾಡಿ ಒಂದು ಕಾಲು ಗಂಟೆ ಆದಮೇಲೆ ಬೇಕಾದರೆ ನೀವು ತವಾ ಮೇಲೆ ಫ್ರೈ ಮಾಡ್ಕೋಬೇಕು. ಸೊ ಮ್ಯಾರಿನೇಷನ್ ತುಂಬ ಇಂಪಾರ್ಟೆಂಟ್. ಒಂಚೂರು ನೀರು ಬಿಟ್ಕೊಳ್ಳೋ ಥರ ಆಗೋ ತನಕನೂ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಉಪ್ಪು ಹಾಕಿರ್ತೀವಲ್ವ, ಬೇಗನೆ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲ ಕಟ್ ಮಾಡಿಕೊಂಡೆ. ಏನಪ್ಪ ಅಂದರೆ ನಾವು ಚಾಕುನಲ್ಲಿ ಸ್ಲೈಸ್ ಕಟ್ ಮಾಡ್ತಾ ಇರಬೇಕಾದ್ರೆ ಅದು ಅಷ್ಟು ಸಣ್ಣಗಾಗೋದಿಲ್ಲ. ಸೊ ಇದಕ್ಕೆ ಈ ಚಾಪರ್ ಇಟ್ಕೊಂಡಿದ್ದೀನಿ. ಈ ಚಾಪರಲ್ಲಿ ತುಂಬ ನೀಟಾಗಿ ಟೊಮ್ಯಾಟೊ ಗೊಜ್ಜಿಗಾಗಲಿ ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ಅಂದರೆ ಫುಲ್ಲು ಚಿಕ್ಕ ಚಿಕ್ಕದಾಗಿ ಪುಟಾಣಿಗೆ ಇದಾಗುತ್ತಲ್ಲ, ಆ ಥರ ಇದ್ದರೆ ಚೆಂದ, ಬಾಯಿಗೆ ಸಿಗಲ್ಲ, ಒಂಥರ ಗೊಜ್ಜು ಥರ ಚೆನ್ನಾಗಾಗುತ್ತೆ ಅಂತ ಹೇಳಿ ಇದರಲ್ಲಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು 3 ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ತುಂಬ ದಪ್ಪದ ಈರುಳ್ಳಿ ಇತ್ತು, ಸೊ 1-1.5 ಈರುಳ್ಳಿನ ಹಾಕ್ಕೊಂಡೆ. ಇವಾಗ ತವೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬದನೆಕಾಯಿ ಎಲ್ಲ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಇದನ್ನೆಲ್ಲನೂ ಕೂಡ ಎರಡು ಸೈಡ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಫ್ರೈ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಒಂದು 70% ಅಷ್ಟು ಅದು ಫ್ರೈ ಇದಾಗಿ ಬೆಂದಿರಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಕಡಾಯಿ ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆನ ಬಿಟ್ಕೊತೀನಿ. ಆ್ಯಂಡ್ ಆ್ಯಸ್ ಯೂಶ್ವಲ್ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಬೆಳ್ಳುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಆಯಿತಾ. ಅದನ್ನು ನಾವು ಜಜ್ಜೋದ್ಕಿಂತ ಈ ಥರ ಸ್ಮಾಲ್ ಸ್ಮಾಲ್ ಸ್ಲೈಸಾಗಿ ಹೆಚ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದರಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ಮತ್ತು ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಅದ್ರದ್ದು ಹಸಿ ವಾಸನೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಒಂದು ಸ್ವಲ್ಪ ಟೊಮ್ಯಾಟೊನ ಕೂಡ ಅದೇ ಥರ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಈ ಥರ ಮಾಡಿದಾಗ ಏನು ಗೊತ್ತಾ, ತುಂಬ ಸ್ಲೈಸ್ ಸ್ಲೈಸಾಗಿ ಬಾಯಿಗೆ ಒಂಥರ ಸಿಗೋ ಥರ ಅನಿಸಲ್ಲ, ಗೊಜ್ಜು ಥರ ಅನಿಸುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಈ ರೀತಿಯಾಗಿ ಈ ಒಂದು ಹ್ಯಾಂಡ್ ಚಾಪರಲ್ಲಿ ಮಾಡ್ಕೊಂಡಿದ್ದು. ಇವಾಗ ಸ್ವಲ್ಪ ಖಾರದ ಪುಡಿ, ಅಂದರೆ ಹಚ್ಚ ಖಾರದ ಪುಡಿ, ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರ್, ಮತ್ತು ಮನೇಲೇ ಮಾಡಿರುವಂಥ ಸಾಂಬಾರು ಪೌಡರ್ನ ಆಪ್ಷನಲ್ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನನಗಿಷ್ಟ ಅಂತ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊತೀನಿ.
ಒಂದು ಸ್ವಲ್ಪ ತಳ ಹಿಡಿಯದಲ್ಲೇ ಇರೋ ಥರ ನೋಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು, ಗ್ರೇವಿ ಥರ ಬೇಕು ಅಂದರೆ ಒಂಚೂರು ನೀರನ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ಈ ಥರ ಕುದಿ ಬಂತು ಅಂದ ತಕ್ಷಣವೇ ನಾವು ಇದೇನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಬದನೆಕಾಯಿನ ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿ ಮತ್ತು ಅದರಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ನಮ್ಮ ಬದನೆಕಾಯಿ ತೊಕ್ಕು ಅಥವಾ ಬದನೆಕಾಯಿ ಗೊಜ್ಜು ಏನಿದೆಯೋ ಅದು ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೊಂಚೂರು ಹಚ್ಕಾರದ ಪುಡಿನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ಥರ ಗಾರ್ನಿಷಿಂಗ್ ಮಾಡಿದ್ರೆ ಯಮ್ಮಿ ಯಮ್ಮಿ ರುಚಿ ರುಚಿಯಾದ ಬದನೆಕಾಯಿ ತೊಕ್ಕು ರೆಡಿ ಆಗಿಬಿಡುತ್ತೆ. ಇದು ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥ ಒಂದು ಇದು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಅಥವಾ ಚಪಾತಿಗೂ ಕೂಡ ನೀವು ಮಾಡ್ಕೋಬೋದು. ನಾನು ಚಪಾತಿಗೆ ಮಾಡ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಾಲಿಲ್ಲ. ಮತ್ತು ಅದು ಸ್ವಲ್ಪ ನಾನು ಪೇಷನ್ಸಿಂದ ಮಾಡಬೇಕು, because ನಂಗೆ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಚಪಾತಿನೇ ಮಾಡಿಕೊಂಡೆ ಇದೇ ರೀತಿಯಾಗಿ. ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಡೆಫಿನೆಟ್ಲಿ ಟ್ರೈ ಮಾಡಿ ಹಾಗೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಗೃಹ ಪ್ರವೇಶದ ಪ್ರತಿಯೊಂದು ಪ್ರಿಪರೇಷನ್ ಆ್ಯಂಡ್ ಸೀರೀಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ. Thank you so much ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್, ಇನ್ಫಾರ್ಮೇಟಿವ್ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.